ಸೊ ನನ್ನ ಹೆಸರು ಲೋಹಿತ್ ಅಂತ. ನಾನು ಅಯೋಬ್ರೈನ್ ಇನ್ನೋವೇಟಿವ್ ಲ್ಯಾಬ್ಸ್ ಅಲ್ಲಿ ಟೆಕ್ನಿಕಲ್ ಟ್ರೈನರ್ ಆಗಿದ್ದೀನಿ. ಸೊ ನಮ್ಮದು ಅಯೋಬ್ರೈನ್ ಇನ್ನೋವೇಟಿವ್ ಲ್ಯಾಬ್ಸ್ ಅನ್ನೋ ಇನ್ಸ್ಟಿಟ್ಯೂಟ್ ನಾವು ಬನಶಂಕರಿಯಲ್ಲಿದೆ. ಸೊ ಇಲ್ಲಿ ನಾವು ಏನು ಹೇಳ್ಕೊಡ್ತೀವಿ ಅಂದರೆ, ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ robotics and automation, drone, aerophysics, ಈ ಥರ technologies, A I, M L ಈ ಥರ ಟೆಕ್ನಾಲಜೀಸ್ ಬಗ್ಗೆ ನಾವು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಡ್ತೀವಿ. ಸೊ ನಮ್ಮ ಇನ್ಸ್ಟಿಟ್ಯೂಟ್ಗೆ ಸ್ಟೂಡೆಂಟ್ಸ್ ಬಂದು ಕಲಿಬೋದು ಅಥವಾ ನಾವೇ ಸ್ಕೂಲ್ಸ್ಗೆ ಹೋಗಿ ಸ್ಟೂಡೆಂಟ್ಸ್ಗೆ from first standard to tenth standard ನಾವು ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತೀವಿ. ಸೊ ಈ ಪ್ರತಿಯೊಂದು ಕೋರ್ಸ್ಗಳು ಏನಿದೆ, drones, aerophysics, robotics, I O T, software, three D modelling, ಈ ಥರ ಎಲ್ಲ ಪ್ರಾಜೆಕ್ಟ್ಸ್ನ ನಾವು ಸ್ಕೂಲ್ಸ್ಗೆ ಹೋಗಿ ಸ್ಟೂಡೆಂಟ್ಸ್ಗೆ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತೀವಿ. ಸೊ
ಜಾಬ್ ಓಪನಿಂಗ್ಸ್ ಬಗ್ಗೆ ಇವ್ರಿಗೆ ಮುಗಿಸ್ದವ್ರಿಗೆ.
ಹಾಂ ಸೊ ಈ ಟೆಕ್ನಾಲಜೀಸ್ ಕಲಿಯೋದ್ರಿಂದ ಏನ ಏನು ಅಡ್ವಾಂಟೇಜ್ ಅಂತಂದ್ರೆ, ಸ್ಟೂಡೆಂಟ್ಸ್ ಈಗ ಅವರು ಕರಿಕ್ಯುಲಮ್, ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಏನು ಥಿಯರಿ ಕಲಿತಾರೆ, ಅದ್ರದ್ದು ಪ್ರಾಕ್ಟಿಕಲ್ ತುಂಬಾ ಕಡಿಮೆ ಇರುತ್ತೆ. ಸೊ ಸ್ಕೂಲ್ಸ್ ಅಲ್ಲಿ ಪ್ರಾಕ್ಟಿಕಲ್ಸ್ ಅನ್ನೋದು ಒಂದು ಲ್ಯಾಕ್ ಆಗ್ತಿದೆ, ಅದನ್ನ ನಾವು ಕವರ್ ಮಾಡ್ತೀವಿ. ಸೊ ಪ್ರತಿಯೊಂದು ಪ್ರಾಕ್ಟಿಕಲ್ ಸ್ಕಿಲ್ಸ್ ಇರೋದ್ರಿಂದ ಫ್ಯೂಚರ್ ಅಲ್ಲಿ ಸ್ಟೂಡೆಂಟ್ಸ್ಗೆ ಈ ಇಂಜಿನಿಯರಿಂಗ್ ಡೊಮೇನು ಅಥವಾ ಮೆಡಿಕಲ್ ಡೊಮೇನು ಅಥವಾ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಈ ತರ ಫೀಲ್ಡ್ಸ್ಗೆ ಹೋಗೋದಕ್ಕೆ ಪ್ರಾಕ್ಟಿಕಲ್ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಈ ಸ್ಕಿಲ್ಸ್ನ ನಾವು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ನ ನಾವು ಮಾಡ್ ಮಾ- ಮಾಡ್ತೀವಿ.
ಇದು ಎಲ್ಲಿದೆ ನಿಮ್ಮ ಸಂಸ್ಥೆ ಸರ್?
ಸೊ ನಮ್ಮ ಸಂಸ್ಥೆ ಬನಶಂಕರಿ ಥರ್ಡ್ ಸ್ಟೇಜ್ ಅಲ್ಲಿ ಇದೆ. ಸೊ ಅಲ್ಲಿ ನಮ್ಮ ಇನ್ಸ್ಟಿಟ್ಯೂಷನ್ ಇದೆ. ಸೊ ಅಲ್ಲಿ ಸ್ಟೂಡೆಂಟ್ಸು ವೀಕೆಂಡ್ಸ್, ಸ್ಯಾಟರ್ಡೆ, ಸಂಡೇ ಬಂದು ಕಲಿತಾರೆ. ಸೊ ನಮ್ಮಲ್ಲಿರೋ ಟ್ರೈನರ್ಸು ವೀಕ್ ಡೇಸ್ ಅಲ್ಲಿ ಸ್ಕೂಲ್ಸ್ಗೆ ಹೋಗಿ ಅಲ್ಲಿ ಕೂಡ ಹೇಳ್ಕೊಡ್ತಾರೆ.
ಓಕೆ, ನೀವು ನಿಮ್ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಆ, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, ಸ್ಕೂಲ್ ಅವರಾಗ್ಲಿ?
ಸರ್, ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿದೆ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಯೋಬ್ರೈನ್ I I L ಅಂತ. ಫೇಸ್ಬುಕ್ ಪೇಜ್ ಇದೆ. ಮತ್ತೆ ನಮ್ಮ ವೆಬ್ಸೈಟ್ ಇದೆ, W W W dot Iobrain dot in ಅಂತ. ಮತ್ತೆ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿದೆ, nine three five three six nine double four five six ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್. ಸೊ ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಫುಲ್ ಡೀಟೇಲ್ಸ್ ಕಳಿಸ್ಕೊಡ್ತೀವಿ.
Thank you sir.
ಇಲ್ಲ ಸರ್, ತ್ರೀ ಡಿ ಪ್ರಿಂಟ್. ಸೊ ಈ ಪೀಸಸ್ ಎಲ್ಲಾನು.